ಯೂಶಲಿ ಹಬ್ಬ ಶುರು ಆಗುತ್ತೆ, ಮೈಸೂರಿಂದ ಅಂಬಾರಿ ಹೊರಡುತ್ತೆ. ಸೊ ವಿಜಯದಶಮಿ ಮಾಡ್ತೀವಿ. ಆ ರೀತಿ ಇವತ್ತು ಕೋಟೆಯಿಂದ ಮ್ಯಾಕ್ಸ್ ಮೆರವಣಿಗೆ ಹೊರಟಿದೆ. ಇಲ್ಲಿ ನಮ್ಮ ರಾಜ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಇಂಡಸ್ಟ್ರಿ ಅಂತ ಅನಿಸ್ತಾ ಇದೆ.
ವಾಹ್, ವಾಹ್.
ಸೊ ಕಿಚ್ಚ ಸುದೀಪ್ ಅವರು ಇಸ್ ನಮ್ಮ ನಾಯಕ ಎನಿ ಡೇ. ಸೊ ಇಲ್ಲಿಂದ ಅಂಬಾರಿ ಹೊರಡ್ಲಿ, ಮೆರವಣಿಗೆ ಹೊರಡ್ಲಿ, ನಮ್ಮ ಚಿತ್ರರಂಗ ಈ ವರ್ಷದ ಅತಿ ದೊಡ್ಡ ಹಿಟ್ ಕಾಣಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಕಿಚ್ಚ ಸುದೀಪ್ ಸರ್ ಬಗ್ಗೆ ನಾವೇನು <laughs> ಹೇಳೋವಂಥ ಅವಶ್ಯಕತೆ ಇಲ್ಲ. ಮ್ಯಾಕ್ಸ್ ಸರ್ ಹೇಳ್ದಂಗೆ ಎಕ್ಸ್ಟ್ರೀಮ್ ವೈಬ್ರೇಷನ್ ಇದೆ, ಒಳ್ಳೆ ವೈಬ್ರೇಷನ್ ಇದೆ. ನನಗೆ ಗೊತ್ತಿರೋಂಗೆ 25ನೇ ತಾರೀಕು ಬರೀ ನಾಯಕನಾಗಲ್ಲ, ಸಾಂತಾ ಕ್ಲಾಸ್ ಆಗಿ ಬರ್ತಾ ಇದ್ದಾರೆ ನಮಗೆ ಕ್ರಿಸ್ಮಸ್ಗೆ ಗಿಫ್ಟ್ ಕೊಡೋದಕ್ಕೆ Sudeep sir. So thank you and Sudeep sir thank you ಈ ಥರದ್ದೊಂದು ಸಿನಿಮಾಗಳನ್ನ ಮಾಡ್ತಿರೋದಕ್ಕೆ ಇಂಡಸ್ಟ್ರೀಲಿ. Chitradurga thank you. Usually ಹಬ್ಬ ಶುರು ಆಗುತ್ತೆ, ಮೈಸೂರಿಂದ ಅಂಬಾರಿ ಹೊರಡುತ್ತೆ. ಸೊ ವಿಜಯದಶಮಿ ಮಾಡ್ತೀವಿ. ಆ ರೀತಿ ಇವತ್ತು ಕೋಟೆಯಿಂದ ಮ್ಯಾಕ್ಸ್ ಮೆರವಣಿಗೆ ಹೊರಟಿದೆ. ಇಲ್ಲಿ ನಮ್ಮ ರಾಜ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಇಂಡಸ್ಟ್ರಿನ ಅಂತ ಅನಿಸ್ತಾ ಇದೆ.
ವಾಹ್, ವಾಹ್.
ಸೊ ಕಿಚ್ಚ ಸುದೀಪ್ ಅವರು ಇಸ್ ನಮ್ಮ ನಾಯಕ ಎನಿ ಡೇ. ಸೊ ಇಲ್ಲಿಂದ ಅಂಬಾರಿ ಹೊರಡ್ಲಿ, ಮೆರವಣಿಗೆ ಹೊರಡ್ಲಿ, ನಮ್ಮ ಚಿತ್ರರಂಗ ಈ ವರ್ಷದ ಅತಿ ದೊಡ್ಡ ಹಿಟ್ ಕಾಣಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಕಿಚ್ಚ ಸುದೀಪ್ ಸರ್ ಬಗ್ಗೆ ನಾವೇನು <laughs> ಹೇಳೋವಂಥ ಅವಶ್ಯಕತೆ ಇಲ್ಲ. ಮ್ಯಾಕ್ಸ್ ಸರ್ ಹೇಳ್ದಂಗೆ ಎಕ್ಸ್ಟ್ರೀಮ್ ವೈಬ್ರೇಷನ್ ಇದೆ, ಒಳ್ಳೆ ವೈಬ್ರೇಷನ್ ಇದೆ. ನನಗೆ ಗೊತ್ತಿರೋಂಗೆ 25ನೇ ತಾರೀಕು ಬರೀ ನಾಯಕನಾಗಲ್ಲ, ಸಾಂತಾ ಕ್ಲಾಸ್ ಆಗಿ ಬರ್ತಾ ಇದ್ದಾರೆ ನಮಗೆ ಕ್ರಿಸ್ಮಸ್ಗೆ ಗಿಫ್ಟ್ ಕೊಡೋದಕ್ಕೆ Sudeep sir. So thank you and Sudeep sir thank you ಈ ಥರದ್ದೊಂದು ಸಿನಿಮಾಗಳನ್ನ ಮಾಡ್ತಿರೋದಕ್ಕೆ ಇಂಡಸ್ಟ್ರೀಲಿ. Chitradurga thank you. Usually ಹಬ್ಬ ಶುರು ಆಗುತ್ತೆ, ಮೈಸೂರಿಂದ ಅಂಬಾರಿ ಹೊರಡುತ್ತೆ. ಸೊ ವಿಜಯದಶಮಿ ಮಾಡ್ತೀವಿ. ಆ ರೀತಿ ಇವತ್ತು ಕೋಟೆಯಿಂದ ಮ್ಯಾಕ್ಸ್ ಮೆರವಣಿಗೆ ಹೊರಟಿದೆ. ಇಲ್ಲಿ ನಮ್ಮ ರಾಜ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಇಂಡಸ್ಟ್ರಿನ ಅಂತ ಅನಿಸ್ತಾ ಇದೆ.
ವಾಹ್, ವಾಹ್.
ಸೊ ಕಿಚ್ಚ ಸುದೀಪ್ ಅವರು ಇಸ್ ನಮ್ಮ ನಾಯಕ ಎನಿ ಡೇ. ಸೊ ಇಲ್ಲಿಂದ ಅಂಬಾರಿ ಹೊರಡ್ಲಿ, ಮೆರವಣಿಗೆ ಹೊರಡ್ಲಿ, ನಮ್ಮ ಚಿತ್ರರಂಗ ಈ ವರ್ಷದ ಅತಿ ದೊಡ್ಡ ಹಿಟ್ ಕಾಣಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಕಿಚ್ಚ ಸುದೀಪ್ ಸರ್ ಬಗ್ಗೆ ನಾವೇನು <laughs> ಹೇಳೋವಂಥ ಅವಶ್ಯಕತೆ ಇಲ್ಲ. ಮ್ಯಾಕ್ಸ್ ಸರ್ ಹೇಳ್ದಂಗೆ ಎಕ್ಸ್ಟ್ರೀಮ್ ವೈಬ್ರೇಷನ್ ಇದೆ, ಒಳ್ಳೆ ವೈಬ್ರೇಷನ್ ಇದೆ. ನನಗೆ ಗೊತ್ತಿರೋಂಗೆ 25ನೇ ತಾರೀಕು ಬರೀ ನಾಯಕನಾಗಲ್ಲ, ಸಾಂತಾ ಕ್ಲಾಸ್ ಆಗಿ ಬರ್ತಾ ಇದ್ದಾರೆ ನಮಗೆ ಕ್ರಿಸ್ಮಸ್ಗೆ ಗಿಫ್ಟ್ ಕೊಡೋದಕ್ಕೆ Sudeep sir. So thank you and Sudeep sir thank you ಈ ಥರದ್ದೊಂದು ಸಿನಿಮಾಗಳನ್ನ ಮಾಡ್ತಿರೋದಕ್ಕೆ ಇಂಡಸ್ಟ್ರೀಲಿ. Chitradurga thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.